ಕೇಕೆ ಹಾಕ್ತಾರೆ ಅವ್ರು, ಕೈಯೋ ಅಂತ ಕೇಕೆ ಹಾಕ್ತಾರೆ ಕೆಲವರು. ಆ ಒಂದು ಆವಾಗ ನಾವು ಯಾವುದೋ ಆತ್ಮ ಬಂದಿದೆ, ಪೀಡೆ ಬಂದಿದೆ, ಪಿಶಾಚಿ ಬಂದಿದೆ, ಹ್ಞೂ ಕೆ ತೇಗುಗಳು, ಭಯಂಕರವಾದಂಥ ತೇಗು, ಇದರ ಸಿಂಪ್ಟಮ್ಸು ಈ ಥರ ಆಗುತ್ತೆ.
ಓಕೆ, ಆ ಸೌಂಡ್ ಬರುತ್ತೆ. ಹ್ಞೂ ಹ್ಞೂ ಹ್ಞೂ
ದೆವ್ವ ಇದ್ದರೆ ಒಂದು ನಿಂಬೆಹಣ್ಣು ತಗೊಂಡು ಅದರ ಮೇಲೆ ರೋಗಿ ಹೆಸರು ಬರೀಬೇಕು.
ಹ್ಞೂ
ಯಾರು ನರಳ್ತಾ ಇದ್ದಾರೋ ಅದರಿಂದ ತೊಂದರೆ ಆಗ್ತದೆ, ಆ ವ್ಯಕ್ತಿ ಹೆಸರು ಬರೀಬೇಕು.
ಆ ವ್ಯಕ್ತಿ ಹೆಸರು ನಿಂಬೆಹಣ್ಣಿನ ಮೇಲೆ.
ನಿಂಬೆಹಣ್ಣಿನ ಮೇಲೆ ಬರೆದು ಒಂದು ದಾರಕ್ಕೆ ಕೋಣಿಸ್ಬೇಕು. ಅದನ್ನು ಆರ ಥರ ಕೋಣಿಸಿಬಿಟ್ಟು ಅದಕ್ಕೆ ಅರಿಶಿನ ಹಚ್ಚಿ ಅದಕ್ಕೊಂದು ಬೀಜಾಕ್ಷರ, ಒಂದು ಮಂತ್ರ, ಓಂ ಕ್ರೋಮ್ ಕ್ರೋಮ್ ಓಂ ಕ್ರೋಮ್ ಭೂತ ಉಚ್ಚಾಟನಾಯ.
ಹ್ಞೂ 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 ಹ್ಞೂ
ಅದು ಆಂಜನೇಯನಿಗೆ ಸಂಬಂಧಪಟ್ಟಂಥ ಬೀಜ ಇದು.
ಹ್ಞೂ ಹ್ಞೂ ಓಕೆ.
ನೂರ ಎಂಟು ಸಾರಿ ಈ ಈ ದಾರ ನಿಂಬೆಹಣ್ಣು ತಗೊಂಡು ಹೋಗಿ ಬಿಳಿ ಎಕ್ಕೆ ಗಿಡಕ್ಕೆ ಕಟ್ಟಬೇಕು.
ಹ್ಞೂ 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 ಹ್ಞೂ
ಆತ್ಮ ಪರಮಾತ್ಮ, ದೆವ್ವನು ದೇವರು.
ಹ್ಞೂ ಹ್ಞೂ
ನಮ್ಮ ದೇವಸ್ಥಾನದಾಗ ಬರಲ್ಲಪ್ಪ ದೇವರು ಅಂತ ಹೇಳ್ತಾರೆ, ಅದೆಲ್ಲ ಸುಳ್ಳು. ದೇವ್ರಿಗೆ ಮನುಷ್ಯನಿಗೆ ಮೊದಲೇ ಅದು ಹೋಗ್ತಾ, ಅದು ಹೋಗಿ ಕೈ ಮುಗಿತಾ ಇರ್ತೈತೆ. ವಶೀಕರಣ ಮಾಡೋದಾಗಲಿ ಇನ್ನೊಂದು ಮಾಡೋದಾಗಲಿ ಅವೆಲ್ಲ ಅಷ್ಟೊಂದು ಸುಲಭ ಅಲ್ಲ.
ಹ್ಞೂ ಹ್ಞೂ
ಏನು ಹೇಳಿದೆ ಇವಾಗ ನಾನು, ನಿನ್ನ ಪ್ರಾಣ ಪಕ್ಷಿಯ ವಿಚಾರ ಗೊತ್ತಿದ್ದರೆ ಮಾತ್ರನೇ ವಶೀಕರಣ ಪಶೀಕರಣ ಇನ್ನೊಂದು ಮತ್ತೊಂದು ಅದೆಲ್ಲ ಮಾಡೋಕ್ಕಾಗೋದು, ಇಲ್ದ್ರಾಗಲ್ಲ.
ಅಂದರೆ ಈಗ ಐದು ಪಕ್ಷಿಗಳಲ್ಲಿ ಯಾವುದಾದ್ರೂ ಹಾಂ
ಈಗ ತಿಂದು ಕೊಬ್ಬೆಕ್ಕಿ ಸ್ವಲ್ಪ ದಿವಸ ಲೋ ಮಾಡಿ ಓಡೋಗ್ಬಿಡ್ತಾರೆ.
ಹ್ಞೂ
ತಂದೆ ತಾಯಿ ಏನು ಅನ್ಕೊಂಡ್ರೆ, ಏನೋ ನಮ್ಮ ಮಗು ಅಂತವಳಲ್ಲಪ್ಪ, ಏನೋ ಮಾಡಿಸ್ಬಿಟ್ರು,
ತಲೆಗೇನೋ ಯಾವ ಇದಾಕಿ ಹೋಗಿಬಿಟ್ರು.
ಏನೋ ಮಾಡಿಸ್ಬಿಟ್ರು ಏನೋ ಮಾಡಿಸ್ಬಿಟ್ರು, ಮಾಂತ್ರಿಕ ಮಾಡಿಸ್ಬಿಟ್ರು, ಔಷಧಿ ಹಾಕ್ಬಿಟ್ರು, ನಮ್ಮ ಮಗುಗೆ ಹೆಚ್ಚು ಕಡಿಮೆ ಆಗೋಯ್ತು, ನಮ್ಮ ಮಗು ಅಂತವಳಲ್ಲಪ್ಪ, ಏನು ಸ್ವಾಮಿ ನಮ್ಮ ಹುಡುಗನ ಭಾರಿ ಒಳ್ಳೆವನು, ಆ ಮುಂಡೆ ಏನೋ ಮಾಡಿಬಿಟ್ಲು, ನಮ್ಮ ಹುಡುಗನ ಕರ್ಕೊಂಡು ಹೋಗ್ಬಿಟ್ಲು.
ಹಾಂ ಹ್ಞೂ ಹ್ಞೂ ಹೌದು.
ನಮ್ಮಲ್ಲಿ ಬಂದಿರ್ತಕ್ಕಂಥ ಕೇಸಸ್ ಇದು.
ಅಲ್ಲ, ಸಾಮಾನ್ಯವಾಗಿ ಇದು ರೆಗ್ಯುಲರ್ ಆಗೋಯ್ತು ಈಗ. ಪೊಲೀಸ್ ಸ್ಟೇಷನ್ಗಳಲ್ಲಿ ಸುಮಾರು ಕೇಸ್ಗಳು ಹೋಗ್ಬಿಟ್ಟಿದೆ ಈ ಥರ.
ರೆಗ್ಯುಲರ್ ಅಂತ ಹೇಳ್ತೀರಾ ಸರ್, ಅವರು ಕೇರ್ ಮಾಡಲ್ಲ ಇವಾಗ. ಏ ಮಾಮೂಲಿ ಏನು ಓಡೋಗೈತೆ ನಿಮಗೂ, ಏನು ಮಾಡೋಣ ಬರ್ರಿ ಕೂತ್ಕೊಳ್ರಿ ಅಂತಾರೆ ಅವ್ರು.
ಸಾಮಾನ್ಯ ಆಗೋಯ್ತು ಅವ್ರಿಗೂ.
ಈಗ ಅವು ಅವರು ಸಹಿತನೂ ಇದನ್ನು
ಇಂಪಾರ್ಟೆಂಟಾಗಿ ತೊಗೊತಾ ಇಲ್ಲ.
ತಗೊಳ್ಳಲ್ಲ.
ಹ್ಞೂ
ಏನು ಎಷ್ಟಂತ ಹುಡುಕ್ತಾರೆ ಅವರು,
ಸಾಧ್ಯ ಇಲ್ಲ.
ಈಗ ಏನು ಫ್ರಾಡ್ ಇದು, ಹಂಗಾಗೋಗ್ಬಿಟ್ಟಿದೆ ಸಮಾಚಾರಗಳು, ಹಂಗಾಗ್ಬಿಟ್ಟು.
ಹ್ಞೂ
ಆ ರೀತಿಯಾಗಿ ಯಾರಿಗೇನೇ ಮಾಡಬೇಕಾದರೂ ಮಾಂತ್ರಿಕನು ಇವನ ಸಾಧನೆ ಬೇಕಾದಷ್ಟು ಇರಬೇಕು, ಇವನಲ್ಲಿ ಬೀಜಾಕ್ಷರಗಳು ತುಂಬಿ ತುಳುಕಾಡ್ತಾ ಇರಬೇಕು, ಅದಕ್ಕೆಲ್ಲ ಪ್ರಾಣ ಇರ್ತಕ್ಕಂಥ ಒಂದು ಚೈತನ್ಯವನ್ನು ಇವನು ಕಂಡಿರಬೇಕು.
ಹ್ಞೂ ಹ್ಞೂ ಹ್ಞೂ
ಮಾಡಿ ನೋಡಿ ಮಾಡಿ ನೋಡಿ ಮಾಡಿ ನೋಡಿ ಫೇಲಾಗಿ ಸತ್ತು ಸುಣ್ಣವಾಗಿ ಎಲ್ಲೋ ಒಂದು ಕಡೆ ಪಾಸಾಗುತ್ತೆ.
ಹ್ಞೂ ಹ್ಞೂ ಅಲ್ಲಿವರೆಗೂ
ಸಾವಿರಾರು ಸಾರಿ ಮಾಡಿದಾಗ ಒಂದು ಪಾಸಾಗೋದಿದು, ಅಲ್ಲಿಂದ ಆಚೆಗೆ ಅವನು ರೆಗ್ಯುಲರ್ ಇರ್ತಾನೆ.
ಕ್ಲಿಕ್ ಕ್ಲಿಕ್ ಆಗ
ಇದು ನನ್ನಲ್ಲಿ ಒಂದು ಅಸ್ತ್ರ ಇದೆ ಅಂತ ಇಟ್ಕೊತಾನೆ, ಒಂದು ಬಂದೋಬಸ್ತು ಕಂಡ್ಕೊಂಡ ಅವನು, ಅವನಲ್ಲಿ ಮಾತ್ರ ಇರ್ತದೆ.
ಹಾಂ, ಆ ದಾರಿ ಗೊತ್ತಾಯ್ತು, ದಾರಿ ಕಂಡುಕೊಂಡ
ಇಲ್ಲಿ ಮಾಂತ್ರಿಕರು ಏನು ಮಾಡ್ತಾರೆ, ಒಂದು ಸಾರಿ ಎರಡು ಸಾರಿ ಏ ಆಗಿಲ್ಲ ಬಿಡಪ್ಪ, ಅದು ಇನ್ನೊಬ್ಬರು ನೋಡೋಣ, ಏ ಆಗಿಲ್ಲ ಬಿಡಪ್ಪ ಇನ್ನೊಬ್ಬ ಗುರುನು, ಹಂಗೆಲ್ಲ ನಡೆಯಲ್ಲ.
ಬಿಟ್ಬಿಡ್ತಾರೆ. ಹ್ಞೂ
ಇವು ಎರಡನೇದು, ಇಲ್ಲಿರ್ತಕ್ಕಂಥ ಇವತ್ತಿರ್ತಕ್ಕಂಥ ಗ್ರಂಥಗಳಲ್ಲಿ ಒಂದು ಕೆಲಸನೂ ಆಗಲ್ಲ, ಯಾವ ಕೆಲಸನೂ ಆಗಲ್ಲ.
ಹ್ಞೂ ಹ್ಞೂ
ಯಾಕಾಗಲ್ಲ ಅಂತ ಕೇಳ್ರಿ, ಬೀಜಾಕ್ಷರವನ್ನು ಸಿದ್ಧಿ ಮಾಡ್ಕೊಂಡಂಥ ವಿಧಾನ ಅದರಲ್ಲಿ ಹೇಳಿಲ್ಲ.
ಕೆಲವು ಮಂತ್ರಗಳಿರ್ತಾವಲ್ಲ.
ಇಲ್ಲಿ ಕೇಳಿ, ನಾನು ಹೇಳ್ತಾ ಇದ್ದೀನಿ ಅಲ್ವಾ, ಈ ಕೆಲವು ಬೀಜಾಕ್ಷರಗಳನ್ನು ಸಿದ್ಧಿ ಮಾಡ್ಕೊತಕ್ಕಂಥ ವಿಧಾನ ಅದರಲ್ಲಿ ಹೇಳಿಲ್ಲ.
ಹಾಂ. ಹ್ಞೂ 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 ಹ್ಞೂ
ಇಲ್ಲ, ನೂರೆಂಟು ಸಾರಿ ಹೇಳ್ಬಿಟ್ಟು ಬಂದ್ಬಿಡ್ತಾರೆ, ನಿಮ್ಮ ಅಪ್ಪನ ಮನೆಗೆ ಹೋಗಿರೋನು ಅಂತ ಹೇಳ್ತಾರೆ. ನೂರೆಂಟು ಸಾರಿ ಎಲ್ಲ ಸಾವಿರದ ಎಂಟು ಸಾರಿ ಪಡ್ಕೊಂಡ್ರು ನಮ್ಮ ಅಪ್ಪನ ಅಲ್ಲೇ ಇರ್ತಾನೆ, ಬರಲ್ಲ ಅವನು.
<laughs> ಹಾಂ.
ಅಲ್ಲ, ಒಂದು ವಿಷಯ.
ಸೊ ಕೆಲಸ ಆಗಿಲ್ಲ ಅದು.
ಆಮೇಲೆ ಬೀಜಾಕ್ಷರದ ಒಂದು ಕಡೆ ಇರಲಿ, ಅದಕ್ಕೆ ಸಂಬಂಧಪಟ್ಟಂಥ ಮೂಲಿಕೆಗಳಿರ್ತವೆ.
ಹ್ಞೂ ಹ್ಞೂ
ಆ ಮೂಲಿಕೆ ಯಾವನ್ನು ತೋರಿಸಿಲ್ಲ.
ಹ್ಞೂ
ಒಂದು ಮೂಲಿಕೆಗೆ ಸಾವಿರಾರು ಹೆಸರುಗಳಿದೆ.
ಹ್ಞೂ
ಒಂದೊಂದು ಏರಿಯಾನಲ್ಲಿ ಒಂದೊಂದು ಕರಿತಾನೆ, ಒಂದೊಂದು ಮೂಲಿಕೆಗೆ ಹೆಸರು, ಒಂದೊಂದು ಸ್ಟೇಟಲ್ಲಿ ಒಂದೊಂದು ಹೆಸರಿದೆ.
ಹ್ಞೂ
ಸಂಗ್ರಹಿಸ್ಕೊಳ್ಳೋಕ್ಕೆ ಆಗಲ್ಲ,
ಬರೆದಿರೋದೇ ಹೆಸರಲ್ಲಿ ಸಿಗಲ್ಲ.
ಸಿಗ್ಗಲ್ಲ, ಅನುಭವದಲ್ಲಿ ಸಿಕ್ಕಿರಬೇಕು.
ಹ್ಞೂ ಹ್ಞೂ
ಗುರುವು ಶಿಷ್ಯನಿಗೆ ನೋಡಪ್ಪ ಈ ಗಿಡ ಇಂಥದಕ್ಕಾಗ್ತದೆ, ಇದ್ರ ಹೆಸರು ಇಂಥದ್ದು ಭದ್ರ ಅಂತ ಹೇಳಿರ್ತಾನೆ.
ಹ್ಞೂ ತೋರಿಸಿರ್ಬೇಕು.
ಇದನ್ನ ಇಂಥ ದಿನ ತರಬೇಕು, ಇದನ್ನ ಹಿಂಗೆ ತರಬೇಕು, ಇದು ಹಿಂಗೆ ಮಾಡಬೇಕು.
ಹ್ಞೂ ಸೊ ಅದು ಪ್ರಾಕ್ಟಿಕಲ್ಲಾಗಿ ಕಣ್ಣು ಮುಂದೆ ನಡೆದಿರಬೇಕು. ಹ್ಞೂ
ನಾನು ಹಿಂದೆ ಎಪಿಸೋಡಲ್ಲಿ ತೊಟ್ಲಿ ಗಿಡದ್ದು ಒಂದು ಹೇಳಿದ್ದೀನಿ.
ಹ್ಞೂ ತೊಟ್ಲಿ ಬಳ್ಳಿ.
ಎಷ್ಟೋ ಜನ ಮಾಡ್ಕೊಂಡವ್ರು ಆ ಕೆಲಸನ. ನನಗೆ ಹೇಳ್ತಾರೆ, ಸ್ವಾಮಿ ರಿಸಲ್ಟ್ ಇದೆ ಸ್ವಾಮಿ, ಫಸ್ಟ್ ಕ್ಲಾಸ್ ಆಗಿದೆ ಸ್ವಾಮಿ, ರಿಸಲ್ಟ್ ಇದೆ ಸ್ವಾಮಿ, ನಮಗೆ ರಿಸಲ್ಟ್ ಇದೆ ಸ್ವಾಮಿ,
ಹಾಂ, ಸೂಪರ್. ಹ್ಞೂ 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 ಹ್ಞೂ
ನಮಗೆ ರಿಸಲ್ಟ್ ಇದೆ ಅಂತ ಹೇಳ್ತಾರೆ.
ಹ್ಞೂ
ಅದು ನಮ್ಮ ಅನುಭವ, ಆ ಮೂಲಿಕೆ ಇದು ನಮ್ಮ ಅನುಭವ.
ಹ್ಞೂ ಅನುಭವನೇ ಓಪನ್ ಮಾಡಿ ಹೇಳಿದ್ರಿ.
ಹೌದೌದು.
ಹ್ಞೂ
ಈ ರೀತಿಯಾಗಿ ಇರ್ತಕ್ಕಂಥ ವಿಚಾರಗಳು.
ಹ್ಞೂ
ಎಲ್ಲ ಮಾಂತ್ರಿಕರ ಬುಕ್ಕುಗಳು ಕೆಲಸ ಮಾಡಲ್ಲ.
ಹ್ಞೂ ಹ್ಞೂ ಅವರ ಅನುಭವದಲ್ಲಿ ಬರೆದಿರೋ ಬುಕ್ಕು ಕೂಡ ವರ್ಕ್ ಆಗಲ್ಲ ಕೆಲವರು.
ಆ ಮಹನೀಯರು ಮಹನೀಯರು ಅವ್ರ ಸಾಧನೆಗಳು ಅಲ್ಲಿ ಇಲ್ಲಿ ನಮಗೆ ಸಿಗಬೇಕು.
ಹಾಂ. ಹ್ಞೂ
ಆ ಗ್ರಂಥವನ್ನು ಹಳಬರು ಶೋಧನೆ ಮಾಡಿ ಆ ಮೂಲಿಕೆಗಳನ್ನು ಅವರು ಕಂಡಿರಬೇಕು.
ಹ್ಞೂ
ಕಂಡಿದ್ದು ತೋರಿಸಿದರೆ ಮಾತ್ರ, ಇಲ್ಲರೆ ಅದು ಎರಡು ಫೇಲ್ ಆಗಿಬಿಡ್ತವೆ, ಪಕ್ಕ ಪಕ್ಕ ಫೇಲ್ ಆಗಿಬಿಡ್ತವೆ.
ಹ್ಞೂ ಸೊ ವ್ಯರ್ಥ ಆಯಿತು ಕ್ಯಾರ ಕೆಲಸ.
ವ್ಯರ್ಥ, ತಮಾಷೆ ಅಲ್ಲ ವಿಷಯ.
ಹ್ಞೂ
ಅದೇ ರೀತಿಯಾಗಿ ಇಲ್ಲಿ ಜನಗಳು ಪರದಾಟ ಅಂದರೆ ಸಾಧ್ಯನೇ ಇಲ್ಲ. ನಮ್ಮಂಥವ್ರು ಎಷ್ಟು ಜನ ಇದ್ದಾರೋ ಎಲ್ಲರನ್ನೂ ಹುಡುಕ್ತಾರೆ ಪಾಪ, ನೂರಾರು ಕಡೆ ಹುಡುಕ್ತಾ ಇದ್ದಾರೆ ಅವರು.
ಹ್ಞೂ
ಮಾಂತ್ರಿಕರು, ತಾಂತ್ರಿಕರು, ಗುರುಗಳು, ದೇವಾಲಯಗಳು, ಜ್ಯೋತಿಷಿಗಳು ಸರಿಯಾದ ರೀತಿಯಲ್ಲಿ ಪರಿಹಾರ ಕಾಣದೆ ಒದ್ದಾಟ, ಪೂರ್ತಿ ಒದ್ದಾಟ ಅವ್ರದ್ದು.
ಹ್ಞೂ
ಈ ಈ ಒಂದು ಆತ್ಮದ ಕಾಟ ಆದಾಗ ಕಾಲು ನೋವು, ಸೊಂಟ ನೋವು, ಹೊಟ್ಟೆ ನೋವು, ಹೊಟ್ಟೆ ಉಬ್ಬರ, ಭಯಂಕರವಾದಂಥ ತೇಗು, ಭಯಂಕರವಾದಂಥ ನೂರು ಸಾರಿ, ಇನ್ನೂರು ಸಾರಿ, ಐವತ್ತು ಸಾರಿ, ಕೆಲವರೆಲ್ಲ ಕೇಕೆ ಹಾಕ್ತಾರೆ, ಕೇಕೆ ಹಾಕ್ತಾರೆ ಅವ್ರು, ಕಯೋ ಅಂತ ಕೇಕೆ ಹಾಕ್ತಾರೆ ಕೆಲವರು.
ಹ್ಞೂ ಹಾಂ,
ಆ ಒಂದು ಆವಾಗ ನಾವು ಯಾವುದೋ ಆತ್ಮ ಬಂದಿದೆ, ಪೀಡೆ ಬಂದಿದೆ, ಪಿಶಾಚಿ ಬಂದಿದೆ, ಹ್ಞೂ ಕೆ ತೇಗುಗಳು, ಭಯಂಕರವಾದಂಥ ತೇಗು.
ಓಕೆ, ಆ ಸೌಂಡ್ ಬರುತ್ತೆ. ಹ್ಞೂ ಹ್ಞೂ ಹ್ಞೂ
ಇದರ ಸಿಂಪ್ಟಮ್ಸು ಈ ಥರ ಆಗುತ್ತೆ devva ಇದ್ದರೆ.
ಹ್ಞೂ
ಮತ್ತೆ ತಲೆನೋವು, ದುಸ್ವಪ್ನ, ನಿದ್ದೆ ತೊಂದರೆ, ಇದಕ್ಕೆ ಇಷ್ಟೊಂದು ಕಾಡ್ತಾ ಇರ್ತತೆ.
ಹ್ಞೂ ಹ್ಞೂ ಹ್ಞೂ
ಊಟ ಮಾಡೋಕ್ಕಾಗಲ್ಲ, ಯಾರಲ್ಲೂ ಸಂತೋಷವಾಗಿ ಮಾತಾಡೋಕ್ಕಾಗಲ್ಲ, ಮಕ್ಕಳು ಮರಿ ಹತ್ರ ಚೆನ್ನಾಗಿರಲ್ಲ, ಅವ್ರ ಕೆಲಸಗಳು ಅವ್ರು ಮಾಡ್ಕೊಳ್ಳಲ್ಲ, ಏನೋ ಒಂಥರ ಚೈ ಚೈತನ್ಯ ಇಲ್ಲದಿರೋಂತಹ ಒಂದು ಪಕ್ಷಿ ಮಲಗಿಬಿಟ್ಟಿರ್ತದಲ್ಲ, ಆ ರೀತಿ ಮಲ್ಕೊಂಡ್ಬಿಡ್ತಾರೆ.
ಮಂಕು. ಹ್ಞೂ
ಇದಕ್ಕೆ ಒಂದು ಸಣ್ಣ ಪರಿಹಾರವನ್ನು ತಿಳಿಸಿರ್ತೀನಿ ನಾನು, ತುಂಬ ಒಳ್ಳೆ ಸುಪೀರಿಯರ್ ಅಂತ ಒಂದು ಪರಿಹಾರ. ಏನಪ್ಪ ಅಂದರೆ,
ಹ್ಞೂ
ಪರಿಹಾರ ತಾತ್ಕಾಲಿಕವಾಗಿ ಗುರುಗಳಲ್ಲಿ ಹೋಗೋ ತನಕ, ಇವಾಗ ಯಾವುದೋ ಒಂದು ದೇವಸ್ಥಾನಕ್ಕೋ ಇಲ್ಲ ವೈದ್ಯರ ಹತ್ರಕ್ಕೋ ಹೋಗೋ ತನಕ ಇಲ್ಲಿ ತುಂಬ ಪ್ರಾಬ್ಲಮ್ ಆಗಿಬಿಟ್ಟಿರೋರು ಇರ್ತಾರೆ ಈ ಆತ್ಮಗಳ ಕಾಟದಿಂದ. ಇದ್ದಾಗ ಇದು ಹೋಗೋ ತನಕ ಶಾಂತಿ ಇರಬೇಕಾದ್ರೆ ಏನು ಮಾಡಬೇಕಂದ್ರೆ ಒಂದು ನಿಂಬೆಹಣ್ಣು ತಗೋಬೇಕು. ಒಂದು ನಿಂಬೆಹಣ್ಣು ತಗೊಂಡು ಅದರ ಮೇಲೆ ರೋಗಿ ಹೆಸರು ಬರಿಬೇಕು.
ಹ್ಞೂ.
ಯಾರು ನರಳ್ತಾ ಇದ್ದಾರೋ ಅದರಿಂದ ತೊಂದರೆ ಆಗ್ತದೆ, ಆ ವ್ಯಕ್ತಿ ಹೆಸರು ಬರಿಬೇಕು.
ಆ ವ್ಯಕ್ತಿ ಹೆಸರು ನಿಂಬೆಹಣ್ಣಿನ ಮೇಲೆ.
ನಿಂಬೆಹಣ್ಣಿನ ಮೇಲೆ ಬರೆದು ಒಂದು ದಾರಕ್ಕೆ ಕೋಣಿಸ್ಬೇಕು. ಅದನ್ನು ಆರ ಥರ ಕೋಣಿಸಿಬಿಟ್ಟು ಅದಕ್ಕೆ ಅರಿಶಿನ ಹಚ್ಚಿ ಅದಕ್ಕೊಂದು ಬೀಜಾಕ್ಷರ, ಒಂದು ಮಂತ್ರ, ಓಂ ಕ್ರೋಮ್ ಕ್ರೋಮ್ ಓಂ ಕ್ರೋಮ್ ಭೂತ ಉಚ್ಚಾಟನಾಯ.
ಹ್ಞೂ ಹ್ಞೂ ಹ್ಞೂ
ಅದು ಆಂಜನೇಯನಿಗೆ ಸಂಬಂಧಪಟ್ಟಂಥ ಬೀಜ ಇದು.
ಹ್ಞೂ ಹ್ಞೂ.
ಈ ಬೀಜಾಕ್ಷರವನ್ನು ತಯಾರುಪಡಿಸಿರೋ ಸಿದ್ಧಪಡಿಸಿರೋ ಯಾರು? ಸಿದ್ಧನಾಗಾರ್ಜುನ.
ಓಕೆ. ಹಾಂ.
ಸಿದ್ಧನಾಗಾರ್ಜುನ
ಹ್ಞೂ ಹ್ಞೂ
ಅವ್ರದ್ದು ಇದು ಬೀಜಾಕ್ಷರ. ಈ ಬೀಜಾಕ್ಷರ ಯಾವ ದೇವತೆಗೆ ಸಂಬಂಧಪಟ್ಟಿದೆ ಅಂದರೆ ಆಂಜನೇಯ ಸ್ವಾಮಿಗೆ ಸಂಬಂಧಪಟ್ಟಿದ್ದು.
ಹ್ಞೂ ಹ್ಞೂ.
ಈ ಉಚ್ಚಾಟನ ಏನು ಹೇಳ್ಬೇಕು ಅವರು? ಓಂ ಕ್ರೋಮ್ ಭೂತ ಉಚ್ಚಾಟನಂ ಅಂತೇಳಿ ನೂರ ಎಂಟು ಸಾರಿ ಈ ಈ ದಾರ ನಿಂಬೆಹಣ್ಣು ತಗೊಂಡು ಹೋಗಿ ಬಿಳಿ ಎಕ್ಕೆ ಗಿಡಕ್ಕೆ ಕಟ್ಟಬೇಕು.
ಓಕೆ. ಹ್ಞೂ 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 ಹ್ಞೂ. ಸೊ ಅವ್ರಿಗೆ ಇದನ್ನು ನಿವಾಳಿಸೋದು ಏನಾದರೂ ಇದೆಯಾ?
ಇದೇ ನಿವಾಳಿಸೋದಿದೆ.
ಹಾಂ.
ಮೂರು ಸಾರಿ ನಿವಾಳಿಸಿ, ಸೂರ್ಯನಿಗೆ ಮೂರು ಸಾರಿ ನಿವಾಳಿಸಿ, ಮಾಮೂಲಿಯಾಗಿ ಏನೇ ದೃಷ್ಟಿ ತೆಗಿಬೇಕಾದ್ರೂ ಪೂರ್ವಕ್ಕೆ ಮೂರು ಸಾರಿ, ಪಶ್ಚಿಮಕ್ಕೆ ಮೂರು ಸಾರಿ ನಿವಾಳಿಸಿ, ಆ ವ್ಯಕ್ತಿಗೆ ಮೂರು ಸಾರಿ ನಿವಾಳಿಸಿ ತಗೊಂಡೋಗಿ ಬಿಳಿ ಎಕ್ಕೆ ಗಿಡದ ರೆಂಬೆಗೆ ಕಟ್ಬಿಟ್ಟು ಬರಬೇಕು.
ಹ್ಞೂ.
ಅಲ್ಲಿಗೆ ಶಾಂತಿ ಆಗುತ್ತೆ. ಅಲ್ಲಿ ಆಮೇಲೆ ಗುರುಗಳು ನೋಡಿಕೊಂಡು ಹೋಗಿ ಅದಕ್ಕೆ ಅದಕ್ಕೆ ಬೇಕಾದಂಥ ಪರಿಹಾರವನ್ನು, ಶಾಶ್ವತ ಪರಿಹಾರವನ್ನು ಮಾಡ್ಕೋಬೇಕು.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ.
ಈ ಈ ಎಲ್ಲ ಒಂದು ಆತ್ಮ ಕಾಟಕ್ಕೆ ಶಾಂತಿ ಅರ್ಜೆಂಟಿಗೆ ಗುರುಗಳಲ್ಲಿ ಹೋಗೋ ತನಕ. ಯಾಕಂದರೆ ಇಷ್ಟಕ್ಕೆ ಆಗಲ್ಲ ಅದು, ಅದು ಅಷ್ಟೊಂದು ಸುಲಭವಾಗಿಲ್ಲ.
ಟೆಂಪ್ರವರಿ. ಹ್ಞೂ ಹ್ಞೂ
ಇವಾಗ ಏನು ಹೇಳಿದೆ, ಆತ್ಮ ಪರಮಾತ್ಮ, ದೆವ್ವನು ದೇವರು, ನಮ್ಮ ದೇವಸ್ಥಾನದಾಗ ಬರಲ್ಲಪ್ಪ ದೇವರು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ.
ಅದೆಲ್ಲ ಸುಳ್ಳು. ದೇವ್ರಿಗೆ ಮನುಷ್ಯನಿಗೆ ಮೊದಲೇ ಅದು ಹೋಗ್ತಾ, ಅದು ಹೋಗಿ ಕೈ ಮುಗಿತಾ ಇರ್ತೈತೆ. ಯಾಕಂದ್ರೆ ಮೊದಲು ಹೋಗೈತಲ್ಲ, ಶರೀರ ಇದ್ದಾಗ ಹೋಗೈತಲ್ಲ ಸ್ವಾಮಿ, ಅಲ್ಲಿ ಸೇವೆ ಮಾಡೈತೆ, ಇದು ಪೂಜೆ ಮಾಡೈತೆ, ಇದು ನಮಸ್ಕಾರ ಮಾಡೈತೆ, ಸಹಾಯ ಮಾಡೈತೆ, ಪ್ರಸಾದ ತಿಂದೈತೆ, ವಿಭೂತಿ ಹಚ್ಕೊಂಡೈತೆ.
ಹಾಂ, ಹೌದು, ಮಾಡಾಯ್ತು.
ಅದಕ್ಕೆ ಮೊದಲು ಏನು ಸ್ವಾಮಿ,
ಹ್ಞೂ ಹ್ಞೂ.
ಇವರು ಏನ್ಕೋ ನಿನ್ನ ಹತ್ರಕ್ಕೆ ಬರ್ತಾವ್ರು ನಾನು ನೋಡ್ಸಕ, ನಾನು ನಿನ್ನ ಸೇವೆ ಮಾಡಿದ್ದೀನಲ್ಲಪ್ಪ ತಂದೆ, ನನ್ನನ್ನು ಕಾಪಾಡು ಅಂತ ಇದು ಹೋಗಿ ಇವ್ರಿಗೆ ಮೊದಲು ಹೋಗಿ ಅದು ಕೇಳ್ಕೊಂತೈತೆ.
ಓಕೆ.
ಅದು ಮನುಷ್ಯಪ್ಪ, ಅದು ಆತ್ಮ ಅಂತಕ್ಕಂಥದ್ದು. devva ಅಂತ ಒಂದು ಹೆಸರಿಟ್ಟಿದ್ದಾರೆ.
ಹ್ಞೂ
ದೇಹ ಇಲ್ದಿದ್ದಾಗ devva ಅಂತ ಒಂದು ಹೆಸರಿಟ್ಟಿದ್ದಾರೆ. ದೇಹ ಇದ್ದಾಗ ಆತ್ಮ, ಆತ್ಮ ಮನುಷ್ಯ, ಆತ್ಮ ಪರಮಾತ್ಮ.
ಹ್ಞೂ ಹ್ಞೂ ಹ್ಞೂ
ಇದರ ತಂದೆ ಪ್ರಕೃತಿಯಲ್ಲಿರ್ತಕ್ಕಂಥ ಈ ಗಾಳಿನೇ ಇದರ ತಂದೆ, ಗಾಳಿನೇ ಪರಮಾತ್ಮ.
ಈಗ ಪಂಚಭೂತಗಳಲ್ಲಿ ಆಕಾಶ, ಭೂಮಿ, ಗಾಳಿ, ನೀರು, ಬೆಂಕಿ, ಈ ಐದರಲ್ಲಿ ಮೇಜರ್ ಇದು ಯಾವುದು? ಪ್ರಾಣವಾಯು.
ಪ್ರಾಣವಾಯು.
ಯಾವುದಿಲ್ಲದೆ ಹೋದ್ರೂ ಬದುಕಕ್ಕಾಗಲ್ಲ, ಬಟ್ ಸ್ವಲ್ಪ ಹೊತ್ತು ಇರಬಹುದು. ಇದಿಲ್ದಿದ್ರೆ ಇರೋಕ್ಕಾಗಲ್ಲ.
ಎರಡು ಮೂರು ನಿಮಿಷ ಇರಕ್ಕೆ.
ಇದೇ ಪ್ರಾಣವಾಯು, ಇದೇ ಆತ್ಮ, ಇದೇ ಎಲ್ಲ ವಿಚಾರ. ಇಷ್ಟು ಇವತ್ತು ತಿಳಿಸ್ತಾ ಇದ್ದೀನಿ ನಾನು. ನೆಕ್ಸ್ಟು ಬೇರೆ ಬೇರೆ ವಿಚಾರಗಳಿಗೆ ಮಾಟ ಮಂತ್ರಗಳಿರಬಹುದು, ವಶೀಕರಣಗಳಿರಬಹುದು, ಬೇರೆ ಬೇರೆ ಅನಾಹುತವಾದಂಥ ತೊಂದರೆಗಳಿರಬಹುದು, ಬೆಳೆ ಬಿತ್ತುಗಳಿರಬಹುದು, ವ್ಯಾಪಾರಗಳಿರಬಹುದು, ರಾಜಕೀಯ ಇರಬಹುದು, ಅದಕ್ಕೆ ಸಂಬಂಧಪಟ್ಟಂಥ ವಿಚಾರಗಳನ್ನು ತಿಳಿಸಿ ಸಣ್ಣ ಸಣ್ಣದಾಗಿ ನಾನು ಇಲ್ಲಿ ಪರಿಹಾರಗಳನ್ನು ತಾತ್ಕಾಲಿಕವಾಗಿ ಕೊಡ್ತೀನಿ. ಎಲ್ರಿಗೂ ನನ್ನ ನಮಸ್ಕಾರಗಳು.
ನಮಸ್ಕಾರ ವೀಕ್ಷಕರೇ.
ನಿಮಗೂ ನಮ್ಮ ಅರವಿಂದ್ ಸಾಹೇಬರಿಗೂ ನಮಸ್ಕಾರ.